ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ನಾನು ಯಾವುದೇ ರೀತಿಯಾದಂಥ ಆನ್ಲೈನ್ ಕ್ಲಾಸ್ ಏನು ಮಾಡ್ತಾ ಇಲ್ಲ. ಸೊ ಒಂದಷ್ಟು ಇನ್ಫಾರ್ಮೇಷನ್ ಮಾ ಹೇಳಬೇಕು ಅಂದ್ಕೊಂಡು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈಗಲೇ ಈ ವಿಡಿಯೋ ಮಾತಾಡಿದ್ದಾಗಿದ ತಕ್ಷಣವೇ ನಾನು ವಿಡಿಯೋ ಅಪ್ಲೋಡ್ ಕೂಡ ಮಾಡೋ ಮಾಡ್ತೀನಿ. ಸೊ ಅದರಿಂದ ನಿಮ್ಗೊಂದು ಕ್ಲಿಯಾರಿಟಿ ಬರುತ್ತೆ, ಓಕೆನಾ? ಸೊ ನಾನು ಯಾವುದ್ರ ಬಗ್ಗೆ ಕ್ಲಾರಿಟಿ ಕೊಡಬೇಕು ಅಂದ್ಕೊಂಡಿದ್ದೀನಿ ಅಂತಂದರೆ, ಯಾರೆಲ್ಲ ನೀವು ಹಂಡ್ರೆಡ್ ಪರ್ಸೆಂಟ್ ಟೈಲರಿಂಗ್ ಕಲಿಬೇಕು, ಹಂಡ್ರೆಡ್ ಪರ್ಸೆಂಟ್ ಟೈಲರಿಂಗ್ ಕಲಿತು ನಾವು ಅದರಿಂದ ಏನಾದರೂ ಅರ್ನಿಂಗು ಅಥವಾ ಅದರಿಂದ ನಾವೇನಾದರೂ ಫ್ಯಾಷನ್ ಆಗಿ ರೂಪಿಸ್ಕೋಬೇಕು ನಮ್ಮ ರೂಟ್ನ ಅಂತ ಅಂದ್ಕೊಂಡಿದ್ದೀರೋ, ಸೊ ಪ್ಲೀಸ್ ನೀವು ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ದಯವಿಟ್ಟು ಲಾಸ್ಟ್ವರೆಗೂ ನೋಡಿ. ನಿಮಗೆ ಒಂದು ಕ್ಲಾರಿಟಿ ಬರುತ್ತೆ ನಾನು ಏನದ್ರ ಬಗ್ಗೆ ಹೇಳ್ತಾ ಇದ್ದೀನಿ, ಹಾಗೆ ಏನು ಅನ್ನೋದ್ರ ಬಗ್ಗೆ. ಸೊ ನನಗೆ ಬೆಳಗ್ಗೆ ಒಂದು ಕಮೆಂಟ್ ಬಂದಿತ್ತು. ಸೊ ಅವ್ರಿಗೊಬ್ಬರಿಗೆ ಹಂಗೆ ಅನ್ನಿಸ್ತಿದೆಯೋ ಇಲ್ವೋ, ಅಥವಾ ಬೇರೆ ಯಾರಾದರೂ ನನ್ನ ವೀಡಿಯೋಸೇ ಅಲ್ಲ, ಬೇರೆ ಎಲ್ಲ ಯೂಟ್ಯೂಬರ್ಸು ಟೈಲರಿಂಗ್ ಬಗ್ಗೆ ಏನೆಲ್ಲ ಹೇಳ್ಕೊಡ್ತಿದ್ದಾರೆ, ಸೊ ಅವ್ರು ಹೇಳೋದ್ರ ಬಗ್ಗೆ ಎಲ್ಲನೂ ಒಂದು ಒಪಿನಿಯನ್ ಇರಬಹುದೇನೋ, ಎಲ್ಲರ ಬಗ್ಗೆ ಒಂದು ಒಪಿನಿಯನ್ ಇರಬಹುದೇನೋ ಅಂತ ಅಂದ್ಬಿಟ್ಟು ಸೊ ಒಂದು ಕ್ಲಿಯರ್ ಇದು ಕ್ಲಾರಿಟಿ ಕೊಡೋಣ ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಸೊ ಮೇಯ್ನ್ ಕಾರಣ ಏನಪ್ಪ ಅಂತಂದರೆ, ನೀವು ಹಂಡ್ರೆಡ್ ಪರ್ಸೆಂಟು ಟೈಲರಿಂಗ್ ಕಲಿಬೇಕು ಅಂತಂದರೆ ರಿಸ್ಕ್ ಇಲ್ದಿರ ಯಾವುದೂ ಆಗಲ್ಲ ಸ್ನೇಹಿತರೆ, ಓಕೆನಾ? ನನಗೆ ಬೆಳಗ್ಗೆ ಒಬ್ಬರು ಕಮೆಂಟ್ ಮಾಡಿದರು, ನಾನು ನಿನ್ನೆ ಮಾಡಿದಂಥ ಬ್ಯಾಗ್ ಕಟಿಂಗ್ ವಿಡಿಯೋ ಬಗ್ಗೆ. ಸೊ ಅವ್ರು ಕೇಳಿದ್ದು ನನಗೆ ತುಂಬ ಒಳ್ಳೇದಾಯಿತು. ನೀವು ಕೇಳಿದ್ದು ನನಗೇನು ಬೇಜಾರಾಗಿಲ್ಲ, ಹಾಗೆ ನಾನು ರಿಪ್ಲೈ ಮಾಡಿದ್ರಿಂದ ನಿಮಗೇನಾದರೂ ಬೇಜಾರಾಗಿದ್ದರೆ ಸಾರಿ. ನಾನು ಹೇಳೋ ರೀತಿಯಲ್ಲಿ ನಾನು ಏನಕ್ಕೆ ಲೆಂತ್ ವಿಡಿಯೋಸ್ ಆಗ್ತಾ ಇದೆ, ಅಥವಾ ಇನ್ನೂ ಅವರು ಏನು ಹೇಳಿದ್ರು ಅಂತಂದರೆ ಇನ್ನೂ ಈಸಿ ಮೆಥಡಲ್ಲಿ ಹೇಳ್ಕೊಡಿ, ಕಾಂಪ್ಲಿಕೇಟ್ ಇದೆ ಇದು ಕಲಿಯೋದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಏನೇ ಆದ್ರೂ ರಿಸ್ಕ್ ತೊಗೊಂಡು ಸ್ವಲ್ಪ ಕಾಂಪ್ಲಿಕೇಟ್ ಆದರೂ ಕೂಡ ನೀವು ಅದನ್ನು ಹಂಡ್ರೆಡ್ ಪರ್ಸೆಂಟ್ ಕಲ್ತ್ರೇ ನಿಮಗೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗೋಕ್ಕಾಗೋದು. ಈಗ ಮೇ ಬಿ ನಾನೇನು ಅಂದ್ಕೊಂಡೆ ಅಂತಂದರೆ, ಮೇ ಬಿ ಬ್ಲೌಸ್ನ ನಾನು ಇಲ್ಲಿಟ್ಟು ತೋರಿಸಿದ್ದೇನಾದರೂ ಪ್ರಾಬ್ಲಮ್ ಆಗಿರ್ಬೋದೇನೋ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋ ಖಂಡಿತವಾಗ್ಲೂ ಪೇಪರ್ ಕಟ್ಟಿಂಗು ಈಸಿಯಾಗಿ ಹೇಳ್ಕೊಡ್ತೀನಿ ಸ್ನೇಹಿತರೆ. ಈಸಿ, ಇದಕ್ಕಿಂತ ಈಸಿ ನಿಮಗೆ ಹೇಳ್ಕೊಡ್ಲಿಕ್ಕೆ ಆಗಲ್ಲ. ಯಾಕಂತಂದರೆ ಬ್ಲೌಸ್ ಅಂದಮೇಲೆ ಬ್ಲೌಸ್ನ ಯಾವ ರೀತಿ ಮಾರ್ಕ್ ಮಾಡಬೇಕು, ಯಾವ ರೀತಿ ಕಟಿಂಗ್ ಮಾಡಬೇಕು, ಅದರಲ್ಲಿ ನಾವೇನಾದರೂ ಸ್ವಲ್ಪ ಇದು ಮಾಡ್ಬೋದೇ ಹೊರತು ಎಕ್ಸ್ಪ್ಲನೇಷನಲ್ಲಿ ಆಗಿರ್ಬೋದು, ನಿಮಗೆ ಎಲ್ಲೆಲ್ಲಿ ಫಿಟ್ಟಿಂಗ್ಸ್ ಬರುತ್ತೆ ಅದ್ರ ಬಗ್ಗೆ ಆಗಿರ್ಬೋದು, ನಾವು ಏನೂ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಮಸ್ಟ್ ಆ್ಯಂಡ್ should ನೀವು ಅದನ್ನು ಕಲೀಲೇಬೇಕು ಹಂಡ್ರೆಡ್ ಪರ್ಸೆಂಟ್. ಸೊ ಆ ಥರ ಅದ್ರ ಬಗ್ಗೆ ನಾನು ಯಾವಾಗಲೂ ನನ್ನ ಪ್ರೀವಿಯಸ್ ವೀಡಿಯೋಸ್ ಕೂಡ ನೋಡಿ, ನೀವು ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡಿದ್ದೆ ಆದರೆ ನಾನು ಹೇಗೆ ಟೈಲರಿಂಗ್ ಕಲಿತೆ, ಅದರಿಂದ ನನಗೇನು ಬೆನಿಫಿಟ್ಸ್ ಆಯಿತು, ಹೇಗೆ ಲಾಸ್ ಆದೆ, ಹಾಗೆ ನನ್ನ ಕಸ್ಟಮರ್ನ ಹೇಗೆ ಕಳ್ಕೊಂಡೆ, ಹಾಗೆ ನಾನು ಮತ್ತೆ ಅದನ್ನು ಹೇಗೆ ಜಾಸ್ತಿ ಮಾಡಿಕೊಂಡೆ, ಇವತ್ತು ನಾನು ಒಂದು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಟೈಲರಿಂಗ್ ಆಗಿದ್ದೀನಿ ಅಂತ ಅನ್ನೋದಕ್ಕೆ ಏನು ಕಾರಣ, ಸೊ ಅಂತ ನಾನು ಹೇಳಿದ್ದೀನಿ. ಸೊ ನಾನು ಪಟ್ಟಿದ್ದಂಥ ಕಷ್ಟ, ನಾನು ಮಾಡಿದ್ದಂಥ ಮಿಸ್ಟೇಕ್ಸು, ಹಾಗೆ ನಾನು ಮಾಡಿರುವಂಥ ಪ್ರಾಬ್ಲಮ್ಸ್ನ ನೀವು ಮಾಡಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರನೇ ನಾನು ಒಂದು ವಿಡಿಯೋ ಇಪ್ಪತ್ತು ಇಪ್ಪತ್ತೈದು ನಿಮಿಷ ಆದರೂ ಕೂಡ ನಾನು ಕಷ್ಟಪಟ್ಟು ಮಾಡ್ತೀನಿ. ಸೊ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋ ಒಂದು ನನಗೇನಿಲ್ಲ ಸ್ನೇಹಿತರೆ, ಒಂದು ನೀವು ನೋಡ್ಬೋದು ನನ್ನ ವ್ಯೂಸ್ ಎಷ್ಟಿರುತ್ತೆ ಅಂತ ಅಂದ್ಬಿಟ್ಟು. ನನಗೆ ಬೇಜಾರಂತಲ್ಲ, ಏನೇ ಒಂದು ಕೆಲಸ ಕಲಿತ್ರೂ ಕೂಡ ನಾವು ನಿಧಾನವಾಗಿ ಕಲಿಬೇಕು ಅನ್ನೋದ್ರ ಬಗ್ಗೆ ನಾನೊಂದು ಕ್ಲಿಯಾರಿಟಿ ಹೇಳ್ತಾ ಇದ್ದೀನಿ, ಕ್ಲಾರಿಟಿ ಕೊಡಬೇಕು ಅಂದ್ಕೊತಾ ಇದ್ದೀನಿ. ಏನು ಗೊತ್ತಾ, ಇವಾಗ ನೀವು ಆಫ್ಲೈನಲ್ಲಿ ಕಾಸು ಕೊಟ್ಟು ಕ್ಲಾಸ್ಗೆ ಹೋಗ್ತೀನಿ ಅಂತಂದರೂ ಕೂಡ ಅವ್ರು ಏನು ಮಾಡ್ತಾರೆ, ಪರ್ ಡೇ ಒನ್ ಅವರ್ ಹೇಳ್ಕೊಟ್ರು ಕೂಡ ನಿಮಗೆ ಟೆನ್ ಡೇಸ್ ಟೆನ್ ಅವರ್ ಹೇಳ್ಕೊಡ್ತಾರೆ, ಓಕೆನಾ? ಆ ಹತ್ತು ಅವರಲ್ಲೂ ಕೂಡ ನೀವು ಒಂದ್ಸಲ ಮಾರ್ಕ್ ಮಾಡಿ, ಒಂದ್ಸಲ ಕಟ್ ಮಾಡಿ, ಒಂದ್ಸಲ ಮಾರ್ಕ್ ಮಾಡಿ, ಒಂದೊಂದನ್ನು ಎರಡೆರಡು ಸಲ ಮೂರು ಮೂರು ಸಲ ಪ್ರಾಕ್ಟೀಸ್ ಮಾಡೋದಕ್ಕೆ ಖಂಡಿತವಾಗ್ಲೂ ಹೇಳ್ತಾರೆ ಅಲ್ವಾ? ಸೊ ನೀವು ಇಲ್ಲಿ ಇಪ್ಪತ್ತೈದು ನಿಮಿಷ ನೋಡೋದಕ್ಕೆ ಕಷ್ಟ ಆಗಿ ಅಥವಾ ಒಂದು ಇಪ್ಪತ್ತು ನಿಮಿಷ, ಯಾ ನಂದೊಬ್ಬಳದೇ ಅಂತಲ್ಲ ಸ್ನೇಹಿತರೆ, ನಮ್ಮ ಕನ್ನಡದಲ್ಲಾಗಿರ್ಬೋದು, ಯಾವುದೇ ಭಾಷೆಯಲ್ಲಿ ನಿಮ್ಗೆ ಅರ್ಥ ಆಗಿರೋ ಯಾವುದೇ ಒಂದು ಭಾಷೆಯಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಾ ಒಂದು ಟೈಲರಿಂಗ್ ಬಗ್ಗೆ, ಬೇರೆ ಏನಾದರೂ ಹೊಸದಾಗಿ ಒಂದು ಕಲಿತಾ ಇದ್ದೀವಿ ಅಂತಂದರೆ ಲೆಂತ್ ವೀಡಿಯೋಸ್ನ ನೀವು ಸ್ಕಿಪ್ ಮಾಡೋ ನೋಡೋದಾಗಿರಲಿ, ಇದು ಲೆಂತ್ ಇದೆ ಅಂತ ಆಗ್ಬಿಟ್ಟು ನೀವು ನೋಡೋದಿರೋ ನೋಡ್ದಿರ ಇರೋದಾಗಲಿ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಕಲಿಯೋದಕ್ಕೆ ಆಗಲ್ಲ. ನಾನು ಹೇಳ್ತಾ ಇದ್ದೀನಲ್ವ, ಪ್ರತಿಯೊಂದನ್ನು ಅಷ್ಟೇ ನೀವು ನಿಧಾನವಾಗಿ ಕಲಿಬೇಕು. ಪ್ರತಿಯೊಂದು ಪಟ್ ಪಟ್ ಅಂತ ನಮ್ಗೆ ಪ್ರತಿಯೊಂದು ಈಸಿಯಾಗಿ ಆಗ್ಬಿಟ್ಟೆ ಆಗ್ಬಿಡ್ಬೇಕು ಅಂದರೆ ಆಗಲ್ಲ ಸ್ನೇಹಿತರೆ. ಏನಕ್ಕೆ ಗೊತ್ತಾ, ನಾನು ಎಷ್ಟು ಕಷ್ಟಪಟ್ಟು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂತಂದರೆ ನನಗೆ ಆಲ್ಮೋಸ್ಟ್ ಇದನ್ನು ಎಕ್ಸ್ಪ್ಲೈನ್ ಮಾಡೋ ಒಂದು ಇದಕ್ಕೆ ಇದು ನಾನು ಅದಕ್ಕೋಸ್ಕರ ವೀಡಿಯೋಗೋಸ್ಕರ ರೆಡಿಯಾಗಿ ಎಕ್ಸ್ಪ್ಲೈನ್ ಮಾಡೋದಕ್ಕೋಸ್ಕರ ನಿಂತ್ಕೊಂಡು ನಾನು ನಿಮ್ಗೆ ಇಪ್ಪತ್ತೈದು ನಿಮಿಷ ಮಾಡಿ ಮತ್ತು ಅದನ್ನು ಎಡಿಟ್ ಮಾಡಿ ಅದಕ್ಕೊಂದು ಥಂಬ್ನೈಲ್ ಸೆಟ್ ಮಾಡಿ ನಾನು ಇಷ್ಟನ್ನೆಲ್ಲ ಮಾಡೋಷ್ಟ್ರೊಳಗೆ ಈಸಿಯಾಗಿ ನಾನು ಒಂದು blouse, sari blouse, falls complete ಮಾಡಿಬಿಡ್ತೀನಿ, ಮಾಡ್ಕೋಬೋದು ನಾನು ಆರಾಮಾಗಿ. ನನ್ನ ಉದ್ದೇಶ ಏನಂತಂದರೆ, ನಂತರ ಎಷ್ಟೋ ಜನ ಇರ್ತಾರೆ, ಕೆಲವೊಬ್ಬರಿಗೆ ಏನಂತಂದರೆ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಫುಲ್ ಬ್ಲೌಸ್ ಕಟ್ಟಿಂಗ್ ಗೊತ್ತಿರುತ್ತೆ, ಫುಲ್ ಬ್ಲೌಸ್ ಹೊಲಿತಾ ಇದ್ದಾರೆ, ಒಬ್ರು ಕಸ್ಟಮರ್ ಕೊಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಫುಲ್ ಬ್ಲೌಸ್ ಫುಲ್ ಚೆನ್ನಾಗಿ ಹೊಲ್ದಿರ್ತಾರೆ, ಬಟ್ ಫಿಟ್ಟಿಂಗ್ ವೈಸ್ ಪ್ರಾಬ್ಲಮ್ ಇರುತ್ತೆ, ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ. ದಪ್ಪ ಇರೋರ್ಗೆ ಹೆಂಗೆ ಅದೇ ಮೆಜರ್ಮೆಂಟ್ ತೊಗೊಂಡು ಹೊಲ್ದ್ಬಿಡ್ತಾರೆ. ನಾನು ನಾನು ಫೇಸ್ ಮಾಡಿರೋಂಥ ಪ್ರಾಬ್ಲಮ್ಸ್ನ ನಿಮ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಫುಲ್ ಬ್ಲೌಸ್ ಹೊಲ್ದ್ಬಿಟ್ಬಿಟ್ಟು ಅವ್ರ ಪ್ರಾಬ್ಲಮ್ ಹೇಳ್ತಾ ಇದ್ರೆ ಎಲ್ಲಿ ಏನು ಪ್ರಾಬ್ಲಮ್ ಆಗಿದೆ, ಆ ಪ್ರಾಬ್ಲಮ್ಗೆ ನಾವು ಸೊಲ್ಯೂಷನ್ ಹೇಗೆ ಕಂಡುಹಿಡಿಬೇಕು, ಅದನ್ನು ಯಾವ ರೀತಿ ಸರಿ ಮಾಡಬೇಕು ಅನ್ನೋದನ್ನು ಗೊತ್ತೇ ಇರಲ್ಲ. ಅದು ಹೇಗೆ ಅಂತಂದರೆ ಅರ್ಧಂಬರ್ಧ ತಿಳ್ಕೊಂಡು ಅಥವಾ ಅರ್ಧಂಬರ್ಧ ನಮ್ಗೆ ಕಟಿಂಗ್ ಬರುತ್ತೆ, ನಾವೇನೋ ಮಾಡಿಬಿಡ್ತೀವಿ ಅಂತ ಮಾಡೋಕ್ಕೋಗಿ ನಿಮಗೆ ಆಗಲಿ, ಈಗ ನಿಮ್ಗೊಂದು ಏನು ಗೊತ್ತಾ, ನೀವು ಹಾಕ್ಕೊಂಡಾಗ ನಿಮಗೆ ಒಂದು ಸ್ಯಾಟಿಫಿಕೆ ಸ್ಯಾಟಿಸ್ಫೈ ಇರಬೇಕು. ನಾನು ಹಾಕ್ಕೊಂಡಾಗ ನನ್ನ ಒಂದು ಬ್ಲೌಸ್ ಪರ್ಫೆಕ್ಟಾಗಿ ನಾನು ಹೊಲ್ಕೊಂಡಿದ್ದೀನಿ, ಕಟಿಂಗ್ ಏನೇ ಆಗಲಿ ಸ್ನೇಹಿತರೆ, ನೀವು ಟೈಲರಿಂಗ್ ಕಲಿಬೇಕು ಅಂದರೆ ನಿಮಗೋಸ್ಕರ ಕಲಿಬೋದು, ಇಲ್ಲ ನೀವು ಅದನ್ನೇ ಜೀವನ ಒಂದು ವೃತ್ತಿಯಾಗಿ ಕೂಡ ನೀವು ಮಾಡ್ಕೋಬೋದು, ಪ್ರೊಫೆಷ್ನಲಾಗಿ ಕೂಡ ನೀವು ಅದನ್ನು ಇದು ಮಾಡ್ತೀನಿ ಅಂತಂದರೆ ನೀವು ಟೈಲರಿಂಗ್ ಹಂಡ್ರೆಡ್ ಪರ್ಸೆಂಟ್ ಕಲಿತು ನೀವೊಂದು ಬ್ಲೌಸ್ನ ನೀವೇ ಒಂದು ನಾಲ್ಕು ಅಕೇಶನ್ಸ್ಗೋ ಇಲ್ಲ ಅಕ್ಕಪಕ್ಕದಲ್ಲೇ ಇದ್ದಾಗಲೋ ನೀವು ಹಾಕ್ಕೊಂಡಾಗ ಅವರೇ ಕೇಳ್ತಾರೆ ಏನಂತ, ಕರೆಕ್ಟಾಗಿ ಇದು ಯಾರು ಹೊಲ್ದಿದ್ದು, ಇದು ನೀನೇ ಹೊಲ್ದಿದ್ದ, ಇಷ್ಟು ಪರ್ಫೆಕ್ಟಾಗಿ ಹೊಲ್ಕೊಂಡಿದ್ಯಾ? ಸೊ ಈ ಒಂದು ಟೈಲರಿಂಗಲ್ಲಿ ನಿಮಗೆ ನಿಮ್ಮನ್ನು ನೀವು ಪ್ರಮೋಟ್ ಮಾಡ್ಕೋಬೇಕಾಗಿರೋ ಅವಶ್ಯಕತೆನೇ ಇರಲ್ಲ ಸ್ನೇಹಿತರೆ. ನೀವು ಮಾಡೋ ಸ್ಟಿಚಿಂಗು, ನೀವು ಮಾಡೋ ಕಟ್ಟಿಂಗು, ನೀವು ಮಾಡೋವಂಥ ಫಿನಿಶಿಂಗಿಂದನೇ ನಿಮಗೆ ಜನ ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ. ಸೊ ನಾನು ಅದಕ್ಕೆ ಪದೇ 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 ಹೇಳ್ತಾ ಇದ್ದೀನಿ, ಇದು ಯಾರು ನಾನು ತಪ್ಪಾಗಿ ಹೇಳ್ತಾ ಇದ್ದೀನಿ ಅಥವಾ ಇನ್ನೊಬ್ರು ಇನ್ನೊಬ್ರು ನಿಮ್ಮ ಮೈಂಡ್ಸೆಟ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಬೇಗ ಬೇಗ ಕಲ್ತ್ಕೊಬಿಡ್ಬೇಕು, ವಿಡಿಯೋ ಲೆಂತ್ ಜಾಸ್ತಿ ಇದೆ, ಸ್ಕಿಪ್ ಮಾಡಿಬಿಡೋಣ. ನಾನು ಹೇಳ್ತಾ ಇದ್ದೀನಲ್ವ, ವಿಡಿಯೋ ನಿಮ್ಗೆ ಎಷ್ಟು ಲೆಂತ್ ಇದೆ ಅಂದ್ರೆ ಅದರ ಬಗ್ಗೆ ಅಷ್ಟು ಕ್ಲಿಯರ್ ಆಗಿ ಇನ್ಫಾರ್ಮೇಷನ್ ಇರುತ್ತೆ ಅಂತ ಅರ್ಥ. ನಾನೊಬ್ಬಳದೇ ಅಲ್ಲ, ನಾನು ನಂದು ಅಂತ ಹೇಳ್ತಾ ಇಲ್ಲ, ಯಾರೇ ಒಬ್ಬರು ವೀಡಿಯೋಸ್ ಹಾಕಿದ್ದಾರೆ ಅಂದರೆ ತುಂಬ ಈಸಿಯಾಗಿ ನಾನು ಇವಾಗ ಅಂದ್ಬಿಡ್ಬೋದು, ಇದನ್ನು ಲೆಂತ್ ತೊಗೊಳ್ಳಿಪ್ಪ, ಇಲ್ಲಿಂದ ಇಲ್ಲಿ ಐದೂವರೆ ತೊಗೊಬಿಡಿಪ್ಪ, ಇಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಎರಡೂವರೆ ತೊಗೊಬಿಡಿ, ಇಲ್ಲಿಂದ ಇಲ್ಲಿಗೆ ಹತ್ತು ತೊಗೊಂಡು ಮಾಡಿಬಿಡಿ. ಬಟ್ ಇಲ್ಲಿಂದ ಇಲ್ಲಿಗೆ ಯಾವ ಕಾರಣದಿಂದ ಬರುತ್ತೆ, ಇಲ್ಲಿಂದ ಇಲ್ಲಿಗೆ ಎಷ್ಟು ತಗೋಬೇಕು, ಇಲ್ಲಿ ಇಷ್ಟು ತಗೊಂಡ್ರೆ ಯಾಕೆ ಶೋಲ್ಡರ್ ಡ್ರಾಪ್ ಆಗುತ್ತೆ, ಎಷ್ಟು ತಗೊಂಡ್ರೆ ಶೋಲ್ಡರ್ ಡ್ರಾಪ್ ಆಗಲ್ಲ, ಇದ್ರ ಬಗ್ಗೆ ಎಲ್ಲ ತಿಳ್ಕೋಬೇಕು ನೀವು. ಪ್ರತಿಯೊಂದನ್ನು ಕ್ಲಿಯರ್ ಆಗಿ ತಿಳ್ಕೊಂಡ್ರೇ ನಾನು ಹೇಳ್ತೀನಲ್ವ, ಒಂದು ಸಲ ನೀವು ಟೈಲರಿಂಗ್ ಕಲ್ತ ಮೇಲೆ ಮತ್ತೆ ಹಿಂದೆ ತಿರುಗಿ ನೋಡಬಾರ್ದು, ಪ್ರಾಬ್ಲಮ್ಸು ನಿಮ್ವರೆಗೂ ಬರಬಾರ್ದು. ಕಸ್ಟಮರ್ಸು ಈಗ ನಾನು ನನ್ನ ನನ್ನ ಒಂದು ಪರ್ಸ್ನಲ್ ಇದು ಹೇಳ್ತೀನಿ ನೋಡಿ, ನನ್ನ ಹತ್ರ ಒಂದು ಕಸ್ಟಮರ್ ಬರ್ತಾರೆ, ನಾನು most of most of the time ನಾನು ಇವಾಗ ಏನು ಮಾಡ್ತೀನಿ ಅಂತಂದರೆ ಬಾಡಿ ಮೆಷರ್ಮೆಂಟ್ ತೊಗೊಂಡು ಹೊಲಿತೀನಿ ಸ್ನೇಹಿತರೆ. ಬಾಡಿ ಮೆಷರ್ಮೆಂಟ್ ತೊಗೊಂಡು ನಾನು ಅವ್ರನ್ನ ಅವ್ರು ಹೇಗೆ ಹೇಗೆ ಬೇಕು, ಏನೇನು ಬೇಕು ಅಂತ ಹೇಳ್ತಾರೆ, ಎಷ್ಟೆಷ್ಟು ಬೇಕು ಅಂತ ಹೇಳ್ತಾರೆ. ಸೊ ಅದನ್ನು ಒಂದು ಬುಕ್ಕಲ್ಲಿ ಬರ್ಕೊತೀನಿ. ಬರ್ಕೊಂಡಿದ್ದಾದಮೇಲೆ ನಾನೊಂದು ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ. ಕಟಿಂಗ್ ಮಾಡಿ ಸ್ಟಿಚ್ ಮಾಡಿ ಅವ್ರು ಹಾಕ್ಕೊಂಡ್ಮೇಲೆ ನೆಕ್ಸ್ಟು ಒಂದು ಕಂಪ್ಲೇಂಟ್ ಇರಲ್ಲ, ಒಂದೇ ಒಂದು ಕಂಪ್ಲೇಂಟ್ ಇರಲ್ಲ. ಬಂದರೆ ಬೈ ಮಿಸ್ಟೇಕ್ ಬಂದರೆ ಸೈಡ್ಸು ಲೂಸ್ ಬರುತ್ತೆ, ಇಲ್ಲ ಅಂತಂದರೆ ಬೈ ಮಿಸ್ಟೇಕ್ ಟೈಟ್ ಬರುತ್ತೆ ಅಷ್ಟೇ. ಬಿಟ್ಟರೆ ಫಿಟ್ಟಿಂಗ್ ವೈಸ್ ಆಗಿರ್ಬೋದು, ರಿಂಕಲ್ಸ್ ಎಲ್ಲಾದರೂ ಇರೋದಾಗಿರ್ಬೋದು, ಫಿಟ್ಟಿಂಗ್ ಮೇನಿ ಚೆಸ್ಟ್ಗಳು ಕೂರೋ ಜಾಗ ಆಗಿರ್ಬೋದು, ಫಿಟ್ಟಿಂಗ್ ಆಗಿರ್ಬೋದು, ಬ್ಯಾಕ್ ಸೈಡ್ ಆಗಿರ್ಬೋದು, ಆ ಥರ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ. ಅದು ನನ್ನ ಟೈಲರಿಂಗ್ ನಾನು ಕಲ್ತಿರೋವಂಥದ್ದು, ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಅವ್ರು ಹಾಕ್ಕೊಂಡಾಗ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ, ಈ ಥರದ್ದು ಫಿನಿಶಿಂಗ್ ನಮ್ಗೆ ಎಲ್ಲೂ ಸಿಗ್ತಾ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿದೆ, ನಂಗೆ ಇಷ್ಟಿದ್ರೆ ಸಾಕು. ಕೆಲವ್ರಿಗೆ ನಾವು ಹೆಂಗೆ ಹೊಲಿದ್ರೂ ಕೆಲವ್ರಿಗೆ ಸೆಟ್ ಆಗಲ್ಲ, ಅದು ಬೇರೆ. ಕೆಲವ್ರಿಗೆ ಎಲ್ಲಿ ನಾನು ಹೇಳ್ತಾ ಇಲ್ವಾ, ನಂತರ ಫ್ಯಾಟ್ ಇರೋರಿಗೆ ಸ್ವಲ್ಪ ರಿಂಕಲ್ ಬರೋದು ಉಂಟು. ಸೊ ಅವ್ರು ಅದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಆ ಥರ ಕೂಡ ಇರಬಹುದು. ಬಟ್ ನನ್ನ ಹತ್ರ ಬರುವಂಥ ನೈಂಟಿ ನೈನ್ ಪರ್ಸೆಂಟ್ ಕಸ್ಟಮರ್ಸ್ ಎಲ್ಲ ತುಂಬ ಹ್ಯಾಪಿಯಾಗಿ ಬ್ಲೌಸ್ಗಳನ್ನ ತೊಗೊಂಡೋಗ್ತಾರೆ. Because reason ನಾನು ಹೊಲಿಯೋಂಥ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ಪರ್ಫೆಕ್ಟ್ ಆಗಿರೋದಕ್ಕೆ. ಸೊ ಈಗ ಕಸ್ಟಮರ್ಸ್ ಬಗ್ಗೆ ಹೇಳ್ತಿದ್ನಲ್ವ, ಸೊ ನನಗೇನು ನಾನೇನು ನನ್ನ ಟೈಲರು ನನ್ನ ಟೈಲರು ನನಗೆ ಹೊಲಿಯೋಕೆ ಕೊಡಿ ಅಂತ ಎಲ್ಲೂ ಹೇಳಿಲ್ಲ ಸ್ನೇಹಿತರೆ. ನಾನು ಹೇಳ್ದಂಗೆ ನಾನು ಕೆಲವೊಂದು ಮಿಸ್ಟೇಕ್ಸ್ ಮಾಡಿ, ನಾನು ಕೆಲವೊಂದು ಪ್ರಾಬ್ಲಮ್ ಪ್ರಾಬ್ಲಮ್ಸ್ನೆಲ್ಲ ಫೇಸ್ ಮಾಡಿ ನಾನು ಕೂಡ ಪರ್ಫೆಕ್ಟ್ ಆದೆ. ಒಂದು ಸಲ ನನ್ನ ಸ್ಟಿಚಿಂಗು ಫಿನಿಶಿಂಗ್ ಇಷ್ಟ ಆಗಿ, ಇಲ್ಲಿ ನಾನಿರೋದು ಬೆಂಗಳೂರು ಸಿಟಿಯಲ್ಲಿ ಸ್ನೇಹಿತರೆ. ಸಿಟಿ ಆಗಿರೋದ್ರಿಂದ ನಾನಿರುವಂಥ ಏರಿಯಾದಲ್ಲಿ ಗಾರ್ಮೆಂಟ್ಸ್ಗೆ ಹೋಗೋ ಲೇಡೀಸೇ ಜಾಸ್ತಿ. ಈಗ ಒಬ್ಬರು ಹಾಕ್ಕೊಂಡು ಹೋಗ್ತಾರೆ, ಎರಡು ಸಲ ಎರಡು ರೀತಿಯಾದ ಬ್ಲೌಸ್ ಹಾಕ್ಕೊಂಡು ಹೋಗ್ತಾರೆ. ಏ ಎಲ್ಲೋಳಿಸ್ತಪ್ಪ ತುಂಬ ಚೆನ್ನಾಗಿದೆ, ಫಿಟ್ಟಿಂಗ್ ವೈಸ್ ಎಲ್ಲ ಚೆನ್ನಾಗಿದೆ ಅಂದಾಗ ಅವರು ಅವ್ರು ಹೇಳ್ತಾರೆ, ನಾನು ಇವ್ರ ಹತ್ರನೇ ಕೊಡೋದು, ತುಂಬ ಚೆನ್ನಾಗಿ ಹೊಲ್ಕೊಡ್ತಾರೆ ಅಂದರೆ ಆ ನೆಕ್ಸ್ಟ್ ನಾನು ಅವ್ರ ಹತ್ರನೇ ಕೊಡ್ತೀನಿ ಅಂತ ಅವ್ರು ನನ್ನ ಹತ್ರ ಬರ್ತಾರೆ. ಸೊ ಇವ್ರು ನಮ್ಮ ಫ್ರೆಂಡು, ಇವ್ರಿಗೆ ನಮ್ಗೆ ಸ್ಟಿಚ್ ಮಾಡಿಕೊಡಿ ಅಂತ. ಸೊ ಅವ್ರಿಗೆ ಇಂಪ್ರೆಸ್ ಆಯಿತು ಅಂತಂದರೆ ಈಗ ಅವರಿಂದ ಒಬ್ಬರು ಬಂದರು, ಮತ್ತು ಅವರು ಅವ್ರ ನೇಬರ್ಸ್ ಆಗಿರ್ಬೋದು, ಅವ್ರ ಫ್ರೆಂಡ್ಸ್ ಆಗಿರ್ಬೋದು, ಒಬ್ರಿಗೊಬ್ರು ಒಬ್ರಿಗೊಬ್ರು ನನ್ನ ಕಸ್ಟಮರ್ಸ್ ಅದೇ ರೀತಿಯಾಗಿ ಜಾಸ್ತಿ ಆಗಿರೋದು ಸ್ನೇಹಿತರೆ. ಹಂಗಂತ ನಾನೇನು ದೊಡ್ಡ ಇದು ಅಂತೆಲ್ಲ ಹೇಳ್ತಾ ಇಲ್ಲ. ಯಾರಿಗಾದ್ರೂ ಅಷ್ಟೇ, ನೀವು ಒಂದ್ಸಲ ನೀವು ಹೊಲಿಯೋದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹೊಲಿಯೋದು ಫಿಟ್ಟಿಂಗ್ ವೈಸು, ಅದಾದಮೇಲೆ ಶೇಪುಗಳು ತೊಗೊಳೋದಾಗಿರ್ಬೋದು, ಶೋಲ್ಡರ್ ಡ್ರಾಪ್ ಇಲ್ದಿರೋ ಬ್ಲೌಸ್ ಅಂತಲ್ಲ, ಬೇರೆ ಏನು ನಿಮಗೆ ಬ್ಲೌಸ್ ಒಂದು ಪರ್ಫೆಕ್ಟಾಗಿ ಬಂದ್ಬಿಡ್ತು ಅಂದರೆ ಆ ಬೇಸಲ್ಲೇ ನೀವು ಎಲ್ಲನೂ ಕಲ್ತ್ಬಿಡ್ಬೋದು, ಅಷ್ಟು ಈಸಿ. ಅದಕ್ಕೋಸ್ಕರನೇ ನೀವು ಬ್ಲೌಸ್ ಒಂದು ಕಷ್ಟಪಟ್ಟು ಕಲೀಲೇಬೇಕು, ಮಸ್ಟ್ ಆ್ಯಂಡ್ should. ನಾನು ಹೇಳ್ತಾ ಇದ್ದೀನಲ್ವಾ, ನಾನು ಯಾಕೆ ಇಷ್ಟೊಂದು ಸುಸ್ತಾಗೋದು ಇಷ್ಟೊಂದು ಕಷ್ಟಪಟ್ಟು ಹೇಳ್ತಾ ಇದ್ದೀನಿ ಅಂತಂದರೆ ನನ್ನಿಂದ ಒಂದು ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು. ಸೊ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನಾನು ಹೇಳಿದೆ ನೀವು ಕಮೆಂಟ್ ಮಾಡಿ ಅಂತ ಹೇಳಿದ್ದಕ್ಕೆ ತುಂಬ ಒಳ್ಳೆ, ನನಗೆ ಅವ್ರು ಏನು ಹೇಳಿದ್ದಾರೆ ಅಂದರೆ ನನಗೆ ಕಾಂಪ್ಲಿಕೇಟ್ ಆಗ್ತಿದೆ ಅಂತ ಹೇಳಿದಾಗ ನಾನು ಯೋಚನೆ ಮಾಡಿದೆ, ಮೇ ಬಿ ಎಲ್ರಿಗೂ ಇಷ್ಟೊಂದು ಇಷ್ಟೊತ್ತು ನಾನು ನಿನ್ನೆ ವೀಡಿಯೋ ಮಾಡಿ ಅವರು ಹೇಳಿದ ತಕ್ಷಣ ಕೂಡ ನಾನು ಕುತ್ಕೊಂಡು ನನ್ನ ವೀಡಿಯೋನ ಇನ್ನೊಂದು ಸಲ ಫುಲ್ ಟ್ವೆಂಟಿ ಸಿಕ್ಸ್ ಮಿನಿಟ್ಸ್ ಏನಿದೆ ಅದಷ್ಟು ನೋಡಿದ್ದೀನಿ. ನಾನು ಹೇಳಿರೋ ರೀತಿ ಕರೆಕ್ಟಾಗಿದೆ. ನೀವು ಫಸ್ಟ್ ಟೈಮ್ ನೋಡೋದ್ರಿಂದ ನಿಮಗೆ ಕಾಂಪ್ಲಿಕೇಟ್ ಆಗ್ಬೋದು. ನಿಮಗೆ ಎಲ್ಲಿ ಕಾಂಪ್ಲಿಕೇಟ್ ಅನಿಸುತ್ತೆ, ನನ್ನ ವೀಡಿಯೋಸ್ ಬಿಟ್ಬಿಡಿ, ನಂದು ಬೇಡ, ನೀವು ಬೇರೆ ಯಾರನ್ನಾದರೂ ಫಾಲೋ ಮಾಡ್ತಾ ಇದ್ದೀನಿ ಅಂತಂದ್ರೂ ಕೂಡ ನೀವು ಒಂದು ಸಲ ಅಲ್ಲ ಎರಡು ಸಲ ನೋಡಿ, ಅವಾಗ ನಿಮಗೆ ಅರ್ಥ ಆಗುತ್ತೆ. ಯಾಕಂದರೆ ನಾವು ಬೇಸಿಕ್ಕಿಂದ ಹೇಳ್ಕೊಡ್ತಾ ಇರೋದ್ರಿಂದನೇ ನಿಮಗೆ ಸ್ಟಾರ್ಟಿಂಗಿಂದನೇ ಆ ರಿಸ್ಕ್ ತೊಗೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ನಾನಿಲ್ಲಿ ಜಸ್ಟ್ ಇವೆರಡನ್ನೇ ನಾನು ನೀವು ತೊಗೊಂಡ್ರೆ ಅದ್ರ ಪ್ರಕಾರ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಶೋಲ್ಡರ್ ಡ್ರಾಪ್ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಆರ್ಮೋಲ್ ಡೌನ್ ಅನ್ನೋದು ಪ್ರಾಬ್ಲಮ್ ಬರಲ್ಲ, ಇಲ್ಲಿ ಕಂಕ್ಳ ಹತ್ರ ಹಿಡಿಯೋದಾಗಿರಲಿ ಫಿಟ್ಟಿಂಗ್ ಬರ್ ಪ್ರಾಬ್ಲಮ್ ಬರಲ್ಲ. ಸೊ ನನ್ನ ಒಂದು ವೀವರ್ಸ್ಗೆ ಅದು ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ನಾನು ಲೆಂತಾಗಿ ಹೇಳ್ತೀನಿ, ಹಾಗೆ ಸ್ವಲ್ಪ ವಿವರವಾಗಿ ಹೇಳ್ತೀನಿ. ನೀವು ನಿನ್ನೆ ವಿಡಿಯೋ ನೋಡಿದ್ದೇ ಆಗಿದ್ರೆ ನಾನು ಎರಡು ಸಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಫಸ್ಟ್ ಒಂದು, ಯಾಕಂದರೆ ಕನ್ಫ್ಯೂಸ್ ಆಗ್ತೀರಾ, ಯಾಕಂದರೆ ನಾನೇ ಮಾಡ್ತಾ ಮಾಡ್ತಾ ಕೆಲವೊಂದು ಸಲ ಕನ್ಫ್ಯೂಸ್ ಆಗ್ಬಿಡ್ತೀನಿ, ಅದು ಸಹಜ.
ಅಲ್ವಾ? ಸೊ ಈಗ ಇಲ್ಲಿ ಮಾಡಿರೋ ನಾನು ಆಮೇಲೆ ಹೇಳಿದೆ ಕೂಡ, ಈ ಎರಡು ಟೈಮ್ ಮೆನ್ಷನ್ ಮಾಡಿದೆ ಕೂಡ, ನೆಕ್ಸ್ಟ್ ವಿಡಿಯೋದಲ್ಲಿ ಬ್ಲೌಸ್ನ ಕೆಳಗಡೆ ಇಟ್ಕೊಂಡು ಪೇಪರ್ ಕಟ್ಟಿಂಗ್ ಮಾಡಿ ತೋರಿಸ್ತೀನಿ ಅಂತ. ಸೊ ಈಗ ನೀವು ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಇವೆಲ್ಲ ಬೇಸಿಕ್ಸ್ ಕಲಿಬೇಕು. ಕಲ್ತಾದ್ಮೇಲೆ ನಿಮಗೆ ಪೇಪರ್ ಕಟ್ಟಿಂಗ್ ಕಲಿತೀರಲ್ವಾ, ಪೇಪರ್ ಕಟ್ಟಿಂಗಲ್ಲೂ ಒಂಚೂರು ಇರುತ್ತೆ. ಅದಾದಮೇಲೆ ನೀವು ಬ್ಲೌಸ್ ಕಟ್ಟಿಂಗ್ ಮಾಡ್ತೀರಲ್ವ, ಇದೆಲ್ಲ ಎಕ್ಸ್ಪೀರಿಯನ್ಸ್ ಆದಮೇಲೆ ನೀವು ಬ್ಲೌಸ್ ಕಟ್ ಮಾಡ್ತೀರಲ್ವ, ಆವಾಗ ನಿಮಗೆ ತುಂಬ ಈಸಿ ಅನಿಸುತ್ತೆ. ಯಾಕಂದರೆ ಅಷ್ಟೊತ್ತಿಗೆ ನೀವು ಇದೆಲ್ಲ ತಿಳ್ಕೊಬಿಟ್ಟಿರ್ತೀರಾ, ಇದನ್ನು ಇದು ಅಂತ. ನೆಕ್ಸ್ಟು ನೀವು ಬ್ಲೌಸ್ ಬ್ಲೌಸ್ ಕಟ್ ಮಾಡ್ತಾ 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 ನೀವು ನಿಮ್ಮದೇ ಆಗಿರಲಿ ಬೇರೆಯವ್ರದ್ದೇ ಆಗಿರಲಿ ನಿಮಗೆ ಚೆಸ್ಟ್ ಮೆಷರ್ಮೆಂಟ್ ಒಂದು ಗೊತ್ತಾಯಿತು ಅಂದರೆ ಇಡೀ ಬ್ಲೌಸ್ನೇ ನೀವು ಹೊಲಿಬೋದು. ಜಸ್ಟ್ ನಮ್ಮ ಚೆಸ್ಟ್ ಮೆಷರ್ಮೆಂಟ್ ಒಂದಿದ್ದರೆ ಸಾಕು, ಶೋಲ್ಡರ್ ಇವೆರಡು ಇದ್ದರೆ ಸಾಕು. ನೀವು ಅಂದ ಒಂದು ಅಂದಾಜು ಮೇಲೇ ಅವ್ರ ಹತ್ರ ಏನು ಮೆಷರ್ಮೆಂಟ್ ತೊಗೊಳ್ದಿರಾನೇ ನೀವು ಬ್ಲೌಸ್ ಹೊಲಿಬೋದು. ನಾನು ನನ್ನ ಕಸ್ಟಮರ್ಸ್ಗೆ ಸುಮಾರಷ್ಟು ಜನಕ್ಕೆ ಅಳತೆ ಬ್ಲೌಸ್ ಇಲ್ದಿರ, ಯಾವುದೇ ರೀತಿ ಮೆಷರ್ಮೆಂಟ್ ಇಲ್ದಿರ ಜಸ್ಟ್ ಅವ್ರು ಬ್ಲೌಸ್ ಕೊಟ್ಟೋಗ್ತಾರೆ, ನಾನು ಫಿಟ್ ಹೊಲ್ಕೊಡ್ತೀನಿ, ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ. ಜಸ್ಟ್ ಲೂಸು ಟೈಟ್ ಅಷ್ಟೇ. ಯಾಕಂದರೆ ಅವರು ಬಾಡಿ ನಮಗೆ ಹೇಗೆ ಹೇಗೆ ವೇರಿಯೇಷನ್ ಆಗುತ್ತೋ ಗೊತ್ತಾಗಲ್ಲಲ್ವ, ಸೊ ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು. ನಾನು ಸುಮಾರು ಜನಕ್ಕೆ ಆ ಥರ ಸ್ಟಿಚ್ ಮಾಡ್ತೀನಿ. ಜಸ್ಟ್ ಮೆಷರ್ಮೆಂಟ್ ನನಗೆ ಇದೊಂದೇ ಚೆಸ್ಟ್ ಮತ್ತು ಶೋಲ್ಡರ್ದು, ಶೋಲ್ಡರ್ ಫ್ರಂಟು ಬ್ಯಾಕ್ ಅವರ ಒಪಿನಿಯನ್ ಹೆಂಗಿರುತ್ತೆ ಅದನ್ನು ಕೇಳ್ಕೊತೀನಿ ಅಷ್ಟೇ. ಮೀಡಿಯಮಿಗಿದ್ರೆ ಓಕೆನಾ ಪರವಾಗಿಲ್ವಾ ಅಂತ. ಅಷ್ಟಿದ್ರೆ ನಿಮ್ಗೊಂದು ಎರಡು ಮೂರು ಮಾರ್ಕ್ ಇದ್ದರೂ ಕೂಡ ನೀವು ಹೊಲಿತಾ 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 ನಿಮಗೆ ಎಕ್ಸ್ಪೀರಿಯನ್ಸ್ ಆಯಿತು ಅಂದರೆ ನೀವು ಫುಲ್ ಬ್ಲೌಸು ಕೂಡ ನೀವೇ ಕಟ್ ಮಾಡಿ ಸ್ಟಿಚ್ ಮಾಡೋಷ್ಟು ನಾಲೆಡ್ಜು ಬರುತ್ತೆ. ಸೊ ನಾನು ಈಗಲೂ ಕೂಡ ಇಷ್ಟೆಲ್ಲ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಇಷ್ಟೆಲ್ಲ ನಾನು ಪರ್ಫೆಕ್ಟ್ ಇದ್ದರೂ ಕೂಡ ನಾನು ಇನ್ನೂ ಕೆಲವೊಂದು ತುಂಬ ಗಮನ ಇಟ್ಟು ಕಲಿತೀನಿ. ಇವನ್ ನನಗೆ ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಬಗ್ಗೆ ನಾನು ಹೇಳಬೇಕು ಅಂತಂದರೆ, ಮೊನ್ನೆ ಮೊನ್ನೆವರೆಗೂ ಸಿಕ್ಸ್ ಮಂತ್ಸ್ವರೆಗೂ ನನಗೆ ಇನ್ ಈ ಸಿಕ್ಸ್ ಮಂತ್ಸಿಂದ ಆಚೆಗೇನೆ ನಾನು ಬೋಟಿಕ್ ಸ್ಟೈಲಲ್ಲಿ ಪೈಪಿಂಗ್ ಕಲ್ತಿರೋದು. ಅದಕ್ಕೂ ಮುಂಚೆ ಪೈಪಿಂಗ್ ಅಂದರೆ ದೊಡ್ಡ ತಲೆನೋವು. ನನ್ನ ಕಸ್ಟಮರ್ ಯಾರಾದರೂ ಪಾಪ ನನ್ನ ಕಸ್ಟಮರ್ಸ್ ಎಷ್ಟು ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೋ ನನಗೆ ಗೊತ್ತು. ತುಂಬ ಜನಕ್ಕೆ ಪೈಪಿಂಗ್ ಅಂದರೆ ಇಷ್ಟ, ಬಟ್ ಆ ಕಸ್ಟಮರ್ಸ್ಗೆ ನಾನು ಪೈಪಿಂಗ್ ಮಾಡ್ಕೊಡೋಕ್ಕಾಗ್ತಾ ಇಲ್ಲ. ಎಷ್ಟು ಟ್ರೈ ಮಾಡಿದ್ದೀನಿ ಗೊತ್ತಾ? ಇಷ್ಟೆಲ್ಲ ಗೊತ್ತಿರೋಳು, ಇಷ್ಟೆಲ್ಲ ಮಾತಾಡ್ತಾ ಇರೋಳು, ಸುಮಾರು ಎಂಟು ವರ್ಷ ಕಷ್ಟಪಟ್ಟಿದ್ದೀನಿ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ. ಅದರಲ್ಲಿ ಅದಕ್ಕೆ ನಾನು ಹೇಳೋದು, ನೀವು ಒನ್ಸ್ ರಿಕ್ ಏನಾದರೂ ರಿಸ್ಕ್ ತೊಗೊಂಡ್ರೆ ಅದರಲ್ಲಿ ಏನಾದರೂ ಸಾಧನೆ ಮಾಡಲೇಬೇಕು ಅಂತ ನೀವು ಟೈಮ್ ತೊಗೊಂಡ್ರೆ ಖಂಡಿತವಾಗ್ಲೂ ಸಕ್ಸಸ್ ಅನ್ನೋದು ಇರುತ್ತೆ. ಸೊ ನಾನೊಂದು ಕಷ್ಟಪಟ್ಟು ಇಲ್ಲ ಇದಾಗಿದ್ದಲ್ಲ ಅಂತ ನಾನು ಕೂಡ ಒಂದಷ್ಟು ವೀಡಿಯೋಸ್ ನೋಡಿ ಏನು ಪ್ರಾಬ್ಲಮ್ ಆಗ್ತಿದೆ, ನಾನು ಯಾಕೆ ಮಾಡೋಕ್ಕಾಗ್ತಾ ಇಲ್ಲ, ಒನ್ಸ್ ನಾನು ಒಂದು ಟೂ ಡೇಸ್ ಅದ್ರ ಮೇಲೆ ಸರ್ಚ್ ಮಾಡಿ ಅದನ್ನು ನಾನು ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿದಾಗ ಈಗ ಪರ್ಫೆಕ್ಟ್ ಪೈಪಿಂಗ್ ಕಲ್ತಿದ್ದೀನಿ. ಥ್ರೆಡ್ ಪೈಪಿಂಗ್ ಆಗಿರ್ಬೋದು, ನಾರ್ಮಲ್ ಆಗಿರ್ಬೋದು, ಇನ್ವಿಸಿಬಲ್ ಪೈಪಿಂಗ್ ಆಗಿರ್ಬೋದು, ಅಷ್ಟು ಸಖತ್ತಾಗಿ ಕಲ್ತಿದ್ದೀನಿ ನಾನು. ನೀವು ತಿಳ್ಕೊಳ್ಳಿ, ಆರು ತಿಂಗಳವರೆಗೂ, ಈಗ ಆರು ತಿಂಗಳಿಂದ ಇತ್ತೀಚೆಗೆ ನಾನು ಪರ್ಫೆಕ್ಟಾಗಿ ಪೈಪಿಂಗ್ ಬರ್ತಾ ಇರೋದು. ಸೊ ರಿಸ್ಕು ರಿಸ್ಕು ಅಂದ್ಕೊಂಡು ನಾನು ಸುಮ್ಮನೆ ಕೂತಿದ್ದಕ್ಕೆ ಇಷ್ಟು ದಿನ ಬಂದಿಲ್ಲ. ಸೊ ಈಗ ಪೈಪಿಂಗ್ ಅಂತಂದರೆ ನಾನು ಇವಾಗ ತ್ರೀ ಫಿಫ್ಟಿ ತೊಗೊಳ್ಳೋ ಹತ್ರ ಫೋರ್ ಹಂಡ್ರೆಡ್ ತೊಗೊತೀನಿ, because piping piping ಇದೆ. ಆ ಥರ ನಾವಿವಾಗ ಕಲ್ತ್ರೆ ಅದು ನಮಗೆ ಇನ್ನಷ್ಟು ಉಪಯೋಗನೇ, ಅದು ಲಾಸ್ ಅಂತೂ ಇಲ್ಲ. ಫಸ್ಟ್ ನಾನು ಏನು ಹೇಳ್ತಿದ್ದೆ, ನಂಗೆ ಪೈಪಿಂಗ್ ಬರಪ್ಪ, ನಾನು ನಾರ್ಮಲಾಗಿ ಕಿನ್ನರಿ ಮಾಡಿಬಿಟ್ಟು ನಾರ್ಮಲ್ ಹೊಲ್ಕೊಡ್ತೀನಿ ಅಂದರೆ ಪಾಪ ಅವ್ರಿಗೆ ಇನ್ನು ಇವ್ರನ್ನ ಬಿಟ್ಟರೆ ನಮಗೆ ಸೆಟ್ ಆಗಲ್ಲ ಅಂದ್ಬಿಟ್ಟು ಆಯ್ತಕ್ಕ ಅನ್ನೋರು. ಬಟ್ ಈಗ ಅವರೇ ಖುಷಿ ಆಗ್ತಾರೆ, ಒಬ್ಬ ಪೈಪಿಂಗ್ ಕಲ್ತ್ಬಿಟ್ರಾ ಅಂತ. ಎಷ್ಟೋ ಜನ ಕಸ್ಟಮರ್ಸು ನನಗೆ ಪೈಪಿಂಗ್ ಬರಲ್ಲ ಅನ್ನೋ ಕಾರಣಕ್ಕೆ ನನ್ನ ಹತ್ರ ಬಿಟ್ಟು ಹೋಗಿದ್ದು ಉಂಟು. ಯಾಕಂದರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಪೈಪಿಂಗ್ ಬೇಕು ಆ ಥರ. ಸೊ ಪ್ರತಿಯೊಂದು ನಾವು ರಿಸ್ಕ್ ಇಲ್ದಿರ ಯಾವುದನ್ನು ಕಲಿಯೋಕ್ಕೆ ಆಗಲ್ಲ. ಪ್ಲೀಸ್ ದಯವಿಟ್ಟು ನೀವು ತಿಳ್ಕೊಳ್ಳಿ. ಅವ್ರು ಪ್ರಾಮಿಸ್, ಅವ್ರ ಹೆಸರು ಕೂಡ ನಾನು ಮೆನ್ಷನ್ ಮಾಡ್ತೀನಿ, ಬಟ್ ಎಲ್ಲಿ ಬೇಜಾರು ಮಾಡ್ಕೊತಾರಂತ. ನಾನು ನೀವು ಕೇಳಿದ್ದು ಪ್ರಶ್ನೆ ತುಂಬ ಒಳ್ಳೆಯದಾಯಿತು, ನನಗೆ ಸಡನ್ನಾಗಿ ಒಲಿತು. ಮೇ ಬಿ ಇವ್ರೊಬ್ರಿಗೆ ಹಿಂಗೆ ಅನ್ನಿಸ್ತಾ ಇದೆಯಲ್ಲ, ಬೇರೆಯವ್ರಿಗೂ ಕೂಡ ಹಿಂಗೆ ಅನ್ನಿಸ್ತಾ. ನಾನು ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೂ ಕೂಡ ನನಗೆ ಹಾಗೆ ಅನಿಸಿದ್ದುಂಟು. ಯಾಕಂತಂದರೆ ಏನಪ್ಪ ಇವ್ರು ಇಷ್ಟೆಲ್ಲ ಮೆಷರ್ಮೆಂಟ್ ಹೇಳ್ತಾ ಇದ್ದಾರೆ, ಇದನ್ನೆಲ್ಲ ನಾನು ಜ್ಞಾಪಕ ಇಟ್ಕೊಳ್ಳೋಕ್ಕಾಗುತ್ತಾ, ನಾನು ಕಟಿಂಗ್ ಮಾಡ ಮಾಡೋಕ್ಕಾಗುತ್ತಾ, ಹೊಲಿಯೋಕ್ಕಾಗುತ್ತಾ ಅಂತ ನನಗೂ ಕೂಡ ಅನಿಸಿದ್ದುಂಟು. ಬಟ್ ನಾವು ಹೊಲಿತಾ ಹೊಲಿತಾ ಕಟಿಂಗ್ ಮಾಡ್ತಾ ಮಾಡ್ತಾ ಈಸಿ ಆಗಿಬಿಡುತ್ತೆ. ನಾನು ಏನಕ್ಕೆ ಪ್ರತಿಯೊಂದು ಪಾಯಿಂಟನ್ನು ನಾನು ಇಷ್ಟೊಂದು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಆವಾಗಲೇ ಹೇಳ್ದಂಗೆ ನಾನು ಮಾಡಿದ ಮಿಸ್ಟೇಕ್ಸ್ ನೀವು ಮಾಡಬೇಡ್ರಿ ಅಂತ ಅಷ್ಟೇ. ನೀವು ಸ್ಟಾರ್ಟಿಂಗಿಂದನೇ ನಂಬರ್ ಒನ್ ಟೈಲರ್ ಥರ ನೀವು ಕಲಿಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ I hope ನೀವೆಲ್ಲರೂ ಈ ಒಂದು ವಿಡಿಯೋನ ನೋಡಿ ನಿಮಗೆ ಅರ್ಥ ಆಗಿರುತ್ತೆ ಅಂದ್ಕೊತಿದ್ದೀನಿ. ಯಾ ಹಂಗಂತ ನಾನು ನಿಮ್ಮನ್ನ ಯಾರನ್ನು ಇದು ಮಾಡ್ತಾ ಇಲ್ಲ, ಬಟ್ ನಾ ಎಲ್ರಿಗೂ ಅನ್ಸೋದುಂಟು, ಆ ಥರ ಅನಿಸುತ್ತೆ, ಇಷ್ಟುದ್ದ ವೀಡಿಯೋಸಾ, ಇಷ್ಟೊಂದು ದೊಡ್ಡ ವೀಡಿಯೋಸಾ, ಈಗ ಹೆಂಗಪ್ಪ ಇದನ್ನೆಲ್ಲ ನೋಡಬೇಕಾ, ಇದನ್ನೆಲ್ಲ ನೋಡ್ಬೇಕಂತಂದರೆ ನೀವು ಆಫ್ಲೈನ್ ಕ್ಲಾಸಲ್ಲೂ ಹೋದರೂ ಕೂಡ ನಿಮಗೆ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ನಿಮಗೆ ಎಷ್ಟು ಗೊತ್ತಾ, ಕಡಿಮೆ ಅಂದರೂ ಕೂಡ ಟ್ವೆಂಟಿ ಡೇಸು ನಿಮಗೆ ಒಂದು ಬ್ಲೌಸ್, ಪ್ಲೈನ್ ಬ್ಲೌಸ್ ಹೊಲಿಯೋದಕ್ಕೆ ಹೇಳ್ತಾರೆ. Plain blouse paper cutting, stitching, marking ಇದನ್ನೇ ಹೇಳ್ತಾರೆ. ಟ್ವೆಂಟಿ ಡೇಸ್ ಆದಮೇಲೆ ನಿಮಗೆ ಲೈನಿಂಗ್ ಬ್ಲೌಸ್ ಕೊಡೋದು. ಸೊ ನೀವು ಅಷ್ಟೆಲ್ಲ ಇಲ್ದಿರ ಒಂದು ನಮ್ಮದು ಒಂದು ಟೆನ್ ವೀಡಿಯೋಸಲ್ಲೇ ಆಲ್ಮೋಸ್ಟ್ ನಿಮಗೆ ಎಲ್ಲ ಬರುತ್ತೆ. ಈಗ ಆಲ್ರೆಡಿ ಎರಡು ವೀಡಿಯೋ ಆಗಿದೆ, ಬ್ಯಾಕ್ ಆಗಿದೆ, ನೆಕ್ಸ್ಟು ಫ್ರಂಟು, ಫ್ರಂಟ್ ಪಟ್ಟಿ, ಸ್ಲೀವು ಮೂರು ಕ್ಲಾಸಲ್ಲಿ ಪೇಪರ್ ಕಟ್ಟಿಂಗಲ್ಲಿ ತೋರಿಸ್ಬಿಡ್ತೀನಿ ಇನ್ನು, ಓಕೆನಾ? ಈಗ ನಾಲ್ಕು ಕ್ಲಾಸಲ್ಲಿ ನಿಮಗೆ ಪ್ಲೈನ್ ಬ್ಲೌಸ್ ತೋರಿಸ್ಬಿಡ್ತೀನಿ. ಅದಾದಮೇಲೆ ಒಂದು ದಿನ ಪ್ಲೈನ್ ಬ್ಲೌಸ್ ಕಟ್ಟಿಂಗು, ಒಂದು ದಿನ plain blouse stitching, next lining blouse cutting, lining blouse stitching. ಇಷ್ಟು ನೀವು ಪರ್ಫೆಕ್ಟಾಗಿ ಕಲ್ತ್ಕೊಬಿಟ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಕಲ್ತಂಗೆ. ಸೊ ಪ್ಲೀಸ್ ನಾನು ರಿಕ್ವೆಸ್ಟ್ ಮಾಡೋದು ಯಾಕಂತಂದರೆ ನಂತರ ಎಷ್ಟೋ ಜನ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇರುತ್ತೆ, ಬಟ್ ಇದೆಲ್ಲ ಮೈಂಡಲ್ಲಿ ಇಟ್ಕೊಂಡು ನೀವು ಕೂತ್ಕೊಂಡ್ರೆ ಆಗಲ್ಲ. ಎಲ್ಲ ಇದು ಮಾಡಿಬಿಟ್ಟು ನಾವು ಹಂಡ್ರೆಡ್ ಪರ್ಸೆಂಟ್ ಕಲಿಬೇಕು ಅಂತ ನೀವು ಕೂತ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಕಲಿತೀರ, ಓಕೆನಾ?
ಇದರಿಂದ ಯಾರಿಗಾದ್ರೂ ಬೇಜಾರಾಗಿದ್ರೆ I'm really sorry. ನನಗೆ ಹೇಳ್ಬೇಕು ಅನ್ನಿಸ್ತು, ನಾನು ಅದಕ್ಕೆ ಹೇಳ್ತಾ ಇದ್ದೀನಿ. ನೀವು ನನಗೆ ಉಪಯೋಗ ಏನಿಲ್ಲ, ಸೊ ನಿಮಗೆ ಇದು ಯೂಸ್ಫುಲ್ ಆಗಲಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟು ಪೇಪರ್ ಕಟ್ಟಿಂಗು ನಾಳೆ ಬರುತ್ತೆ. ಇವತ್ತು ಇದು ವಿಡಿಯೋ ಎಷ್ಟೊತ್ತಾದರೂ ಇವತ್ತೇ ಬರುತ್ತೆ, ಅಪ್ಲೋಡ್ ಮಾಡಿಬಿಡ್ತೀನಿ. ಸೊ ಇದು ನಾಳೆ ಒಂಬತ್ತು ಗಂಟೆಗೆ ನಿಮಗೆ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ, ಓಕೆನಾ? ಬಾಯ್.